ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೋರ್ ಕಮಿಟಿಗೆ ಮತ್ತಷ್ಟು ಬಲ ತುಂಬಲಿಕ್ಕೆ BJP ಮುಂದಾಗ್ತಾ ಇದೆ. ಕೋರ್ ಕಮಿಟಿಯಲ್ಲಿ ಚರ್ಚೆಯಾಗುವ ವಿಚಾರಗಳ ಬಗ್ಗೆ ಮೊದಲೇ ಸಿದ್ಧತೆಗಳನ್ನು ಮಾಡಿಕೊಳ್ಳುವ ಬಗ್ಗೆ ಇರಾದೆಯನ್ನು BJP ಹೊಂದ್ತಾ ಇದೆ. ಮೊದಲೇ ಸಿದ್ಧತೆ ಮಾಡಿಕೊಳ್ಳಿಕ್ಕೆ BJP ನಾಯಕರು ಸೂಚನೆಯನ್ನು ಕೊಟ್ಟಿದ್ದಾರೆ. ಕೋರ್ ಕಮಿಟಿಯಲ್ಲಿ ಚರ್ಚೆಯಾಗುವಂಥ ವಿಷಯಗಳ ಬಗ್ಗೆ ಮೊದಲೇ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು, ಪರಿಣಾಮಕಾರಿಯಾದಂಥ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು. ಇದಕ್ಕಾಗಿ ಹಿರಿಯ ನಾಯಕರನ್ನ ಒಳಗೊಂಡ ಮತ್ತೊಂದು ತಂಡವನ್ನು ರಚನೆ ಮಾಡಬೇಕಾಗತ್ತೆ. ಈ ಹಿಂದೆ ಕೋರ್ ಕಮಿಟಿ ನಿರ್ಧಾರದ ಬಗ್ಗೆ ಹಲವರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಯತ್ನಾಳ್ ಉಚ್ಚಾಟನೆ, ರಾಮುಲು ರೆಡ್ಡಿ ಸಂಘರ್ಷದ ಬಗ್ಗೆ ಅಸಮಾಧಾನ. ಸೊ ಹೀಗಾಗಿ BJP core committee ಬಲ ಹೆಚ್ಚಿಸಲಿಕ್ಕೆ ನಿರ್ಧಾರವನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಕಮಿಟಿ ಸಭೆಗೂ ಮೊದಲೇ ಹಿರಿಯರ ಸಭೆಯಲ್ಲಿ ಚರ್ಚೆ ಆಗುತ್ತೆ, ಆನಂತರ ಕಮಿಟಿಗೆ ಬರುತ್ತೆ ಅಂತ. ಅಲ್ಲಿಗೆ ಒಂದು ಪಾಲಿಸ್ಟ್ ರೀತಿಯಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗತ್ತೆ ಅಂತ. ಕೋರ್ ಕಮಿಟಿಯಲ್ಲಿ ಬ್ಲ್ಯಾಂಕ್ ಆಗಿ ಬಂದು ಕೂತ್ಕೊಂಡು ಮಾತನಾಡಿ ಕೊನೆಗೆ ಅಂತಿಮವಾದ ಯಾವುದೋ ಆತುರ ಆತುರದ ನಿರ್ಣಯವನ್ನು ತೆಗೆದುಕೊಳ್ಳೋದು ಬೇಡ ಅನ್ನೋದು BJPಯ ಮಾತಾಗಿದೆ. ಯಾಕೆಂದರೆ BJP ಅನೇಕ ಆಂತರಿಕ ಸಂಘರ್ಷಗಳ ಸನ್ನಿವೇಶವನ್ನು ಎದುರಿಸ್ತಾ ಇದೆ. ಎರಡು ಮೂರು ಬಣಗಳ ಬಡಿದಾಟ, ಒಳಬೇಗುದಿ, ಅಸಮಾಧಾನಗಳು, ನಾಯಕತ್ವದ ವಿರುದ್ಧದ ಧ್ವನಿಗಳು, ಹೀಗೆ ಅನೇಕ ಸಮಸ್ಯೆಗಳ ಆಗರದಲ್ಲಿ BJP ಮುಳುಗಿರುವಾಗ ಇನ್ನು ಮುಂದಾದರೂ ಕೂಡ ಸಮಯೋಚಿತವಾದಂಥ ನಿರ್ಧಾರ ತೆಗೆದುಕೊಳ್ಳಬೇಕು ಅಂತ ಹೇಳಿದ್ರೆ ಅದಕ್ಕೂ ಮುನ್ನವೇ ಒಂದು ಸಿದ್ಧತೆಯನ್ನು ಮಾಡಿಕೊಂಡು ಹಿರಿಯರ ಸಭೆಯಲ್ಲಿ ಚರ್ಚಿಸಿ ಆನಂತರ ಕೋರ್ ಕಮಿಟಿಗೆ ಹೋಗಬೇಕು ಅನ್ನೋದು ಈಗ BJP ಹೊಸ ಪಾಲಿಸಿಯನ್ನು ಮಾಡಲಿಕ್ಕೆ ಹೊರಟಿದೆ. ಅದರ ಮೂಲಕ ನಿರ್ಣಯವನ್ನು ಕೂಡ ಒಂದು ಗುಣಾತ್ಮಕ ರೀತಿಯಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು ಅನ್ನೋದು BJP ಲೆಕ್ಕಾಚಾರ ಆಗಿದೆ. ಒಂದಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, BJP ಅನೇಕ ಒಳ ಸಂಘರ್ಷಗಳನ್ನು, ಆಂತರಿಕ ಬೇಗುದಿಯನ್ನು, ಬಣಗಳ ಬಡಿದಾಟವನ್ನು ಎದುರಿಸ್ತಾ ಇದೆ. ಈ ಸಂದರ್ಭದಲ್ಲಿ ಒಂದು ಸಮಯೋಚಿತವಾದ ಒಂದು ಮೌಲ್ಯಯುತವಾದ ನಿರ್ಧಾರವನ್ನು ಮಾಡಬೇಕಾಗತ್ತೆ. ಬಟ್ ಇದು ಎಷ್ಟರ ಮಟ್ಟಿಗೆ ಪರಿಣಾಮಕಾರಿ ಆಗುತ್ತೆ ಅಂತ?
ದಶರಥ, ಪಕ್ಷದೊಳಗಿನ ಅಮೂಲಾಗ್ರ ಬದಲಾವಣೆಗೆ BJP ಒತ್ತನ್ನು ಕೊಡ್ತಾ ಇದೆ. ಪ್ರತಿ ಹಂತದಲ್ಲೂ ಕೂಡ ಪಕ್ಷವನ್ನ ಸಮರ್ಥವಾಗಿ ಕಟ್ಟುವಂತಹ ಅನಿವಾರ್ಯತೆ ಎದುರಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪಕ್ಷದ ರಾಷ್ಟ್ರೀಯ ನಾಯಕರು ಹಾಗೆ ರಾಜ್ಯ ನಾಯಕರುಗಳು ಪಕ್ಷದ ಶುದ್ಧೀಕರಣ ತತ್ವಕ್ಕೆ ಹೆಚ್ಚಿನ ಮನ್ನಣೆಯನ್ನು ಕೊಡ್ತಿದ್ದಾರೆ. ಅಂದ್ರೆ ಪಕ್ಷದೊಳಗಿನ ಲೋಪದೋಷಗಳನ್ನು ಸರಿ ಮಾಡಿಕೊಂಡು ತಳ ಹಂತದಿಂದಲೇ ಜವಾಬ್ದಾರಿಯುತ ಕಾರ್ಯಕರ್ತರನ್ನ ಒಳಗೊಂಡಂತಹ ಪಕ್ಷವನ್ನ ಕಟ್ಟಬೇಕು ಅನ್ನುವಂತಹ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಪಕ್ಷಕ್ಕೆ ಹಿಂದಿದ್ದ ವರ್ಚಸ್ಸನ್ನು ತರಬೇಕಾದಂತಹ ಅನಿವಾರ್ಯತೆ ನಾಯಕರುಗಳಿಗಿದೆ. ಕೇವಲ ಸಂಘರ್ಷ ಮತ್ತು ಬಣ ರಾಜಕಾರಣದಿಂದಾಗಿ ಪಕ್ಷವನ್ನ ಬೆಳೆಸುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾದ್ರೆ ಪಕ್ಷವನ್ನ ಮುಂದಿನ ದಿನಗಳಲ್ಲಿ ನಾವು ಊಹಿಸಿಕೊಳ್ಳುವ ಸ್ಥಿತಿಯೇ ಬೇರೆ ಆಗಿರ್ತದೆ ಅನ್ನುವಂಥದ್ದು ಅವರ ಮಾತು. ಹೀಗಾಗಿ ಅವರು ಈಗ ಕೋರ್ ಕಮಿಟಿ ಅನ್ನುವಂಥ ಪಕ್ಷದಲ್ಲಿನ ಉನ್ನತ ನಿರ್ಧರಿತ ಜಾಗ, ಅಂದ್ರೆ ಪಕ್ಷದ ನಿಲುವುಗಳನ್ನ ಘೋಷಣೆ ಮಾಡುವಂತ ಜಾಗವನ್ನ ಇನ್ನಷ್ಟು ಭದ್ರವಾಗಿಸಿಕೊಳ್ಳುವ ಮತ್ತು ಅದಕ್ಕೆ ಮಹತ್ವವನ್ನು ತುಂಬಿಕೊಡುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದಕ್ಕಾಗಿ ಕೋರ್ ಕಮಿಟಿ ಸಭೆಗೂ ಮುನ್ನ ಚರ್ಚೆಗೆ ಒಳಪಡುವಂತ ವಿಚಾರಗಳ ಬಗ್ಗೆ ಪಕ್ಷದ ಹಿರಿಯ ನಾಯಕರುಗಳು, ಅಂದ್ರೆ ಈಗ ಬಣ ರಾಜಕಾರಣ ಅಂತ ಏನ್ ಕರೀತಾ ಇದೆ, ಆ ಎಲ್ಲಾ ಬಣಗಳ ಕಡೆಯಿಂದಲೂ ಕೂಡ ಒಬ್ಬೊಬ್ಬರು ನಾಯಕರನ್ನ ಒಂದು ಕಡೆ ಕಲೆ ಹಾಕಿ ಅವರ ಮುಂದೆ ವಿಚಾರವನ್ನಿಟ್ಟು ಅಲ್ಲಿ ಅದರ ಪರಾಮರ್ಶೆಯನ್ನ ಮಾಡಿ ಕೋರ್ ಕಮಿಟಿ ಸಭೆಯಲ್ಲಿ ಅಂತಿಮ ನಿರ್ಧಾರವನ್ನು ಪ್ರಕಟಿಸುವ, ಅಲ್ಲಿ ಅಂದ್ರೆ ಬಹುತೇಕ ಈ ಹಿಂದೆ ಕೋರ್ ಕಮಿಟಿ ವಿಚಾರದಲ್ಲಿ ಹಲವಷ್ಟು ಆಕ್ಷೇಪಗಳು ಕೇಳಿ ಬಂದಿತ್ತು. ಅವರವರಿಗೆ ಬೇಕಾದ ಹಾಗೆ ನಿರ್ಧಾರಗಳನ್ನ ಮಾಡ್ಕೊಳ್ತಾರೆ, ಆ ನಿರ್ಧಾರಕ್ಕೂ ಇಲ್ಲಿನ ವಿಚಾರ ಬದ್ಧತೆಗೂ ಹೊಂದಾಣಿಕೆ ಇರೋದಿಲ್ಲ ಅನ್ನುವಂತ ಮಾತನ್ನ ಹೇಳಿದ್ರು. ರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಅವರ ವಿಚಾರವಾಗಿರ್ಬೋದು, ಅಥವಾ ಅದಕ್ಕೂ ಮೊದಲು ಯತ್ನಾಳ್ ಅವರ ಉಚ್ಚಾಟನೆಗೆ ಸಂಬಂಧಪಟ್ಟ ಹಾಗೆ ನಡೆದ ಸಭೆಗಳಿರ್ಬೋದು, ಹೀಗೆ ಪ್ರತಿ ಹಂತದಲ್ಲೂ ಕೂಡ ಅವುಗಳ ಬಗ್ಗೆ ಅಪಸ್ವರ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಇವೆಲ್ಲವನ್ನು ಪರಾಮರ್ಶಿಸುವ ನಿರ್ಧಾರಕ್ಕೆ ಬಂದಿರುವಂತಹ ನಾಯಕರು ಹಿರಿಯ ನಾಯಕರುಗಳನ್ನು ಒಳಗೊಂಡ ಒಂದು ಸಭೆಯನ್ನ, ಒಂದು ಕಮಿಟಿಯನ್ನ ರಚನೆ ಮಾಡಿ ಅಲ್ಲಿ ಮೊದಲು ವಿಚಾರವನ್ನ ಚರ್ಚೆಗೊಳಪಡಿಸಿ ಅದರ ಫಲಶ್ರುತಿ ಏನಾಗುತ್ತದೆ ಅನ್ನುವಂತ ಒಂದು ಮಾಹಿತಿಯುಕ್ತ ಅಂಶವನ್ನ, ಅಂದ್ರೆ ಕೊನೆಯ ಜಿಸ್ಟನ್ನ ತೆಗೆದುಕೊಂಡು ಕೋರ್ ಕಮಿಟಿಯಲ್ಲಿ ಮಂಡನೆ ಮಾಡೋದು, ಅಲ್ಲಿ ಅದನ್ನ ನಿರ್ಧಾರ ರೂಪದಲ್ಲಿ ಪ್ರಕಟ ಮಾಡುವಂತ ವಿಚಾರವನ್ನು ಇಟ್ಟುಕೊಂಡ್ರೆ ಆಗ ಹೈಕಮಾಂಡ್ ಮೇಲಿನ ಹೆಚ್ಚಿನ ಅವಲಂಬನೆಯನ್ನ ಪಕ್ಷ ತಪ್ಪಿಸಿಕೊಂಡಂತಾಗುತ್ತೆ. ಪ್ರತಿ ಬಾರಿಯೂ ದೆಹಲಿಗೆ ಹೋಗಿ ವಿಚಾರ ವಿಮರ್ಶೆ ಮಾಡಿಕೊಂಡು ಅದಕ್ಕೆ ಫಲಿತಾಂಶ ಪಡೆಯುವ ಬದಲು ರಾಜ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಅಥವಾ ಬಹುವಾಗಿ ನಮ್ಮ ರಾಜ್ಯದ ವಿಚಾರಗಳನ್ನ ಇಲ್ಲಿಯೇ ಪರಿಹರಿಸಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಲಾಗ್ತಿರುವಂತಹ ಬದಲಾವಣೆಯ ಭಾಗವಾಗಿ ಈ ಕೋರ್ ಕಮಿಟಿಗೂ ಪರ್ಯಾಯ ಅಥವಾ ಅದಕ್ಕೂ ಮೊದಲ ಹಂತದಲ್ಲಿ ನಡೆಯುವಂತಹ ಸಭೆ ಮಹತ್ವದ್ದಾಗ್ತಾ ಇದೆ. ಈ ವಿಭಾಗದಲ್ಲಿ ಪಕ್ಷದ ಹಿರಿಯ ನಾಯಕರುಗಳು ಹಾಗೆ ಪಕ್ಷವನ್ನ ಮುನ್ನಡೆಸಲು ಸಮರ್ಥರಿರುವಂತಹ ಕೆಲವರಿಗೆ ಅವಕಾಶವನ್ನು ಮಾಡಿಕೊಳ್ಳಲಾಗುತ್ತೆ. ಇದಾದ ನಂತರ ಕೋರ್ ಕಮಿಟಿ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ತದೆ. ಈ ಕಮಿಟಿ ಮಾಡೋದ್ರಿಂದಾಗಿ ಪಕ್ಷದ ನಿರ್ಧಾರಗಳಿಗೆ ಹೊರಗಡೆ ಅಪಸ್ವರವಾಗಲಿ ಅಥವಾ ಅದರ ಬಗ್ಗೆ ಪ್ರಶ್ನೆ ಹೇಳುವಂತ ಸನ್ನಿವೇಶವನ್ನ ಕಡಿಮೆ ಮಾಡುವುದು ಇದರ ಹಿಂದಿನ ಉದ್ದೇಶ. Dasharath.
Yes, thank you Rakesh ನಿಮ್ಮೆಲ್ಲ ಮಾಹಿತಿಗೆ.